ಮಾಧ್ಯಮ ಮಿತ್ರರೇ, ನಾನು ಬ್ಯಾಟ್ರಾಜು ಅಂತ, KSRTC ನಿಗಮಗಳ SC ST ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈಗೇನು ನಮ್ಮ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈಗ ನಮ್ಮ ಎಲ್ಲ ಹಿರಿಯರಾದ ರಾಧಾಕೃಷ್ಣ ಸಾರು, ನಮ್ಮ ಚಂದ್ರು ಎಲ್ಲರೂ ಮಾತಾಡಿದ್ದಾರೆ. ನೀವು ಈಗಾಗಲೇ ಕೇಳಿದ್ದೀರಾ. ಈಗ ನಾವು ಅನಿವಾರ್ಯ, ಈಗ ನಮ್ಮ ಬೇಡಿಕೆಗಳೇನಿದೆ ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ತಾ ಇರೋದು, ಸರ್ಕಾರಕ್ಕೆ ನಮ್ಮ ಧ್ವನಿಯನ್ನು, ನಮ್ಮ ಕಾರ್ಮಿಕರ ಧ್ವನಿನ ಮುಟ್ಟಿಸಿ ಅಂತ. ನೀವು ನಮಗೆ ಮಧ್ಯವರ್ತಿಗಳಾಗಿ ಮತ್ತು ನಮ್ಮ ಕಷ್ಟ ಸುಖಗಳಿಗೆ ನೀವು ಸ್ಪಂದಿಸಿ, ಸರ್ಕಾರದ ಕಿವಿ ಹಿಂಡಿ ಅವರಿಗೆ ಬುದ್ಧಿವಾದ ಹೇಳಿ. ಮತ್ತು ಈಗ ಏನು ಪ್ರಣಾಳಿಕೆಯಲ್ಲಿದ್ದಂಥ ಬೇಡಿಕೆಗೆ ನಾವು ಸರಿಸಮಾನ ವೇತನ ಪ್ರಣಾಳಿಕೆಯಲ್ಲಿ ಸೇರಿಸಿದಂಥ ಬೇಡಿಕೆನೇ ಕೇಳ್ತಾ ಇರೋದು. ಹಿಂದೆ ಆದಂಥ ಮುಷ್ಕರದ ಕಷ್ಟ ನಷ್ಟಗಳು, ಕಾಲೆಳೆಯುವ ತಂತ್ರ ಮತ್ತು ಆಗ ಆದಂಥ ಡಿಸ್ಮಿಸ್ಗಳು ಇದುವರೆಗೂ ಕೋರ್ಟ್ಗಳಲ್ಲಿ ಸುಮ್ಮನೆ ಮ್ಯಾನೇಜ್ಮೆಂಟು ಈಗಲೂ ಅಪೀಲ್ ಹೋಗ್ತದೆ, ಮೇಲ್ ಕೋರ್ಟ್ಗೆ, ಅಂದ್ರೆ ಹೈಕೋರ್ಟ್ಗೆ ಅಪೀಲ್ ಹೋಗ್ತಾರೆ ಮತ್ತು ಅಲ್ಲಿ ಸೇವಾ ಸೌಲಭ್ಯಗಳು ಕೊಡ್ತಾ ಇಲ್ಲ, ಕಿರುಕುಳ. ಈಗ ಡಿಪೋಗಳಲ್ಲಿ ಕರೆದು ಜಾಯಿಂಟ್ ಮೆಮೊಗೆ ಸೈನ್ ಹಾಕಿ ಅಂತಾರೆ. ಏನು ಕೆಳ ಕೋರ್ಟಲ್ಲಿ, ಲೇಬರ್ ಕೋರ್ಟಲ್ಲಿ ಕೇಸು ಗೆದ್ದು ಏನು ಅರ್ಧ ಸಂಬಳ ಕೊಡಿ, ಇಲ್ಲ ಅಂದರೆ ಕೆಲಸ ಕೊಡಿ ಅಂತ ಆ ಆರ್ಡ್ರ್ ಮೇಲೆ ಹೋಗಿರೋರಿಗೆ ಕರೆದು ಮತ್ತೆ ಜಾಯಿಂಟ್ ಮೆಮೊಗೆ ಸೈನ್ ಹಾಕಿ ಅಂತ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಮತ್ತು ಮ್ಯಾನೇಜ್ಮೆಂಟು ಮತ್ತು ನಮ್ಮ ಸಾರಿಗೆ ಸಚಿವರು ನಮಗೆ ಸ್ಪಂದಿಸ್ತಾ ಇದ್ದಾರೆ ನಿರಂತರವಾಗಿ. ಈ ನಮ್ಮ ಒಕ್ಕೂಟದ ವತಿಯಿಂದ ನಾವು ಸಾರಿಗೆ ಸಚಿವರನ್ನ ಮತ್ತು ಅಧಿಕಾರಿಗಳನ್ನ ಭೇಟಿ ಮಾಡಿ ಎಲ್ಲ ಕಾರ್ಮಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು, ಸಮಸ್ಯೆ ಬಗೆಹರಿಸಬೇಕು ಅಂತ ಕೇಳ್ತಾ ಇದ್ದೀವಿ. ಇವತ್ತು AIWRTF ಈ ಫ್ರೀಡಮ್ ಪಾರ್ಕಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ ಆಲ್ ಇಂಡಿಯಾ ರೋಡ್ ಟ್ರಾನ್ಸ್ಪೋರ್ಟ್ ವತಿಯಿಂದ. ಏನು ಈ ಖಾಸಗೀಕರಣ ಫ್ಲೇಮ್, ಈಗ ನಮಗೆ ಎಲೆಕ್ಟ್ರಿಕಲ್ ಬಸ್ಗಳು ಡಿಪೋಗಳಿಗೆಲ್ಲ ತುಂಬಿಸ್ಲಿ, ನಮಗೇನು ಬೇಸರ ಇಲ್ಲ. ವಾಯು ಮಾಲಿನ್ಯ ಮತ್ತು ಎಲ್ಲ ತಡೀಲಿ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಎಲ್ಲ. ಆದರೆ ಅಲ್ಲಿ ಖಾಸಗೀಕರಣದ ಹುನ್ನಾರ ನಡೀತಾ ಇದೆ. ಮತ್ತು ಅಲ್ಲಿ ಎಲ್ಲ ಏನು ಕೇಂದ್ರ ಸರ್ಕಾರದ ಅನುದಾನ ಫ್ಲೇಮ್ ಯೋಜನೆಯಲ್ಲಿ, ಇವಾಗ ನರ್ಮ್ ಯೋಜನೆಯಲ್ಲಿ ಸನ್ಮಾನ್ಯ ಕೇಂದ್ರದ ಸಚಿವರುಗಳು ಇವರೆಲ್ಲ ಇದ್ದಾಗ, ಮನಮೋಹನ್ ಸಿಂಗ್ ಇದ್ದಾಗ ನಮಗೆ ಎಷ್ಟು ಅನುದಾನ ಬಂತು ನರ್ಮ್ ಯೋಜನೆಯಲ್ಲಿ. ಬೆಂಗಳೂರಲ್ಲಿ ಆಗಿರುವಂಥ ಬೃಹತ್ ಕಟ್ಟಡಗಳು, ಬಸ್ ನಿಲ್ದಾಣಗಳೆಲ್ಲ ನರ್ಮ್ ಯೋಜನೆಯಲ್ಲೇ ಆದಂಥ ಕಟ್ಟಡಗಳು ಇವತ್ತು ನಮ್ಮ ಆಸ್ತಿ, ಸಾರ್ವಜನಿಕರ ಆಸ್ತಿ ಮತ್ತು ಸಾರಿಗೆ ಸಂಸ್ಥೆಯ ಆಸ್ತಿ. ಇವತ್ತು ನಾವೆಲ್ಲ ಸಾರ್ವಜನಿಕರು, ನಮ್ಮ ಆಸ್ತಿಗೆ ಕುಂದು ಬರ್ತಾ ಇದೆ. ಎಲ್ಲ ಯಾರೋ ಖಾಸಗಿ ಬಂಡವಾಳಗಾರರಿಗೆ 50 ಲಕ್ಷ ಇದು ಕೊಟ್ಟು, ಅನುದಾನ ಕೊಟ್ಟು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ನೀತಿಗಳನ್ನ ಫಾಲೋ ಮಾಡಿ ನಮ್ಮ ಸಾರಿಗೆ ಸಂಸ್ಥೆಗೆ ಆ ಅನುದಾನ ಕೊಟ್ಟು ನಮ್ಮ ಸಾರಿಗೆ ಸಂಸ್ಥೆಗಳನ್ನ ಉಳಿಸ್ಬೋದು, ಸಾರ್ವಜನಿಕರ ಆಸ್ತಿ ಉಳಿಸ್ಬೋದು. ಪ್ರತಿಯೊಬ್ಬರು ಆ ಬಸ್ಸಲ್ಲಿ ಓಡಾಡುವಾಗ ನನ್ನ ಬಸ್ಸು ಅಂತ BMTC, KSRTC ನಮ್ಮ ಸಾರಿಗೆ ಸಂಸ್ಥೆ ಬಸ್ಸು, ನನ್ನ ಹಕ್ಕಿನ ಬಸ್ಸು ಅಂತ ಹೇಳ್ಕೊಂಡು ಹೆಮ್ಮೆಯಿಂದ ಈ ರಾಜ್ಯದಲ್ಲಿ ನಾವೆಲ್ಲ ಇರ್ಬೋದು. ಖಾಸಗೀಕರಣ ಒಳ ಬಂದ ಮೇಲೆ, ಖಾಸಗಿಯವರ ಬಸ್ ಆದ್ಮೇಲೆ ನಾವು ಹೆಂಗೆ ಹೇಳಕ್ಕಾಗ್ತದೆ ಖಾಸಗಿ ಮಾಲೀಕತ್ವ? ಇವತ್ತು ನೀವು ಪ್ರಜಾವಾಣಿ ಪೇಪರಲ್ಲಿ ಎರಡನೇ ಪೇಜಲ್ಲೇ ಬರೆದಿದ್ದಾರೆ, ಏನು 320 ಬಸ್ಸು ರೆಡಿ ಇದೆ, ಎಲೆಕ್ಟ್ರಿಕಲ್ ಬಸ್ಸು ಚಾಲಕರಿಲ್ಲದೆ ಕಾಯ್ತಾ ಇದೆ ಅಂತ. ಇದು ಚಾಲಕರಿಲ್ಲದೆ ಉದ್ಯೋಗ ಭದ್ರತೆನೂ ಇಲ್ಲ ಕಾರ್ಮಿಕರಿಗೆ, ಡ್ರೈವರ್ಗಳಿಗೆ. ನೀವೆಲ್ಲ ನಮಗೆ ಸಹಕಾರ ಮಾಡಿ ಈ ಸಾರಿಗೆ ಸಂಸ್ಥೆ ಉಳಿಸೋಕ್ಕೆ ಮತ್ತು ನಾವು ಮುಂದೆ ಮುಷ್ಕರಕ್ಕೆ ಹೋಗದೇ ಇರೋ ರೀತಿ ಈ ಏನು ಬಜೆಟಲ್ಲಿ ನಮಗೆ ಘೋಷಣೆ ಆಗಬೇಕು, ಅದು ಘೋಷಣೆ ಆಗಿ ನಮ್ಮ ಸರಿ ಸಮಾನ ವೇತನ ಮತ್ತು ಹಿಂಬಾಕಿ 38 ತಿಂಗಳದು ಮತ್ತು ವೇತನ ಒಪ್ಪಂದ 20ರಿಂದ ಆಗಬೇಕಾಗಿತ್ತು. ನಾವು ಸರಿ ಸಮಾನ ವೇತನ ಕೇಳ್ತಾ ಇರೋದ್ರಿಂದ ವೇತನ ಒಪ್ಪಂದದ ಪ್ರಶ್ನೆ ಇಲ್ಲ. ದಯಮಾಡಿ ನನಗೆ ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ, ನಿಮ್ಗೆ ವಂದನೆ ಹೇಳಿ, ನನ್ನ ಮಾತು ಜಾಸ್ತಿ ಆಗಿದ್ದರೆ ಕ್ಷಮೆ ಇರಲಿ ಅಂತ ಕೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ.